ಎಲ್ಲಿಂದ ಫೋನ್ ಮಾಡ್ತಿರೋದು?
ಸರ್, ಉತ್ತರ ಕರ್ನಾಟಕದಿಂದ ಮಾತಾಡ್ತಿರೋದು.
ಓಹೋ, ಏನಪ್ಪ ಚೆನ್ನಾಗಿದ್ದೀರಾ?
ಹಾ ಸರ್, ಚೆನ್ನಾಗಿದ್ದೀನಿ ಸರ್. ನಿಮ್ಮ ಆಶೀರ್ವಾದ,
ಅಯ್ಯೋಯ್ಯೋ, ದೇವರ ಆಶೀರ್ವಾದ.
ನಿಮ್ಮ ಆಶೀರ್ವಾದ ಸರ್. ನಿಮ್ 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 ಮಾತುಗಳೆಲ್ಲ ಕೇಳಿ ಇನ್ಸ್ಪಿರೇಷನ್ ಆಗಿ ಎಲ್ಲಾ ದುಃಖ ಒಂದ್ ಸ್ವಲ್ಪ ಕಡಿಮೆ ಕಡಿಮೆ ಮಾಡ್ತಾ ಬಂದಿದ್ದೀನಿ ಸರ್.
ಸಂತೋಷ, ನಿನ್ಗೆ ಒಳ್ಳೇದಾಗ್ಲಪ್ಪ. ಇದೇ ಮೊದಲನೇ ಸಾರಿ ಮಾತಾಡ್ತಿರೋದಾ?
ಹೌದು ಸರ್,
ಇರ್ಲಪ್ಪ.
ಲಾಕ್ಡೌನ್ ಇಂದ ಫೋನ್ ಮಾಡ್ತಿದ್ದೀನಿ ಸರ್, ಕರೆನೇ ಸಿಗ್ತಾ ಇಲ್ಲ ಸರ್. ಇವತ್ತು ಸಿಕ್ಕಿದೆ ಸರ್. ಹಲೋ.
ಆಯ್ತಪ್ಪ, ಆಯಿತು. ಕ್ಷಮಿಸಿ, ಬಹುಶಃ ನಿಮಗೆ ಸರಿಯಾದ ಸಮಯಕ್ಕೆ ಮಾತಾಡಲಿಕ್ಕೆ ನಾನು ಸಿಗದೇ ಇರ್ಬೋದು, ಬಟ್ ದೇವ್ರ ದಯೆಯಿಂದ ಇವತ್ತು ಸಿಕ್ಕಿದ್ದೀರಿ, ನೀವು ಇವತ್ತು ಮಾತಾಡ್ಬೋದು.
ಹಾ ಸರ್.
ಬೇಜಾರಾಗಬೇಡಿ, ಹ್ಞೂ ಕಣ್ಣೀರು ಹಾಕಬೇಡಿ, ಮಾತಾಡಿ, ಮನಸ್ಸಲ್ಲಿರೋ ನೋವನ್ನೆಲ್ಲ ಹೊರಗಡೆ ಹಾಕಿ ಹೇಳಪ್ಪ.
ಓಕೆ ಸರ್. ಸರ್, ನಮ್ ತಂಗಿ ನಮ್ ತಂಗಿ ನಮ್ ಜೊತೆ ಇರ್ಬೇಕು ಸರ್ ಯಾವಾಗ್ಲೂ.
ಏನಪ್ಪ ಏನಪ್ಪ ಅರ್ಥ ಆಗ
ನಮ್ ತಂಗಿ ನಮ್ ನಮ್ ತಂಗಿ ನಮ್ ಜೊತೆ ಇರ್ಬೇಕು ಸರ್ ಯಾವಾಗ್ಲೂ.
ತಂಗಿ
ಹಾ ಸರ್.
ಏನಾಯಿತು?
ಚಿಕ್ಕಮ್ಮನ ಮಗಳು ಸರ್. ಚಿಕ್ಕನ್ ಚಿಕ್ಕಮ್ಮನ
ಏನು ಏನು ಏನು? ಓಕೆ ಓಕೆ, ನನಗೆ ನನಗೆ ಬಿಡಿಸಿ ಹೇಳಪ್ಪ, ಬಿಡಿಸಿ ಹೇಳಪ್ಪ, ನಿನ್ನ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ.
ಸರ್. ಮಳೆ ಸ್ವಲ್ಪ ಮಳೆ ಬರ್ತಾ ಇದೆ ಸರ್ ಇಲ್ಲಿ, ಅದಕ್ಕೋಸ್ಕರ.
ಹ್ಞೂ ಹೇಳಪ್ಪ, ಕೇಳಿಸ್ತಾ ಇದೆ, ಹೇಳಪ್ಪ.
ನನ್ನ ತಂಗಿ ಸರ್, ನನ್ ನನ್ನ ಚಿಕ್ಕಮ್ಮನ ಮಗಳು ಸರ್, ನನ್ನ ತಂಗಿ ಸರ್.
ಹ್ಞೂ
ಆ ಒಂದು ಅವಳು ಹತ್ತನೇ ಇದ್ದಾಗ ಅವಳ ಜೊತೆಲೇ ಇದ್ದಿದ್ದು ಸರ್ ನಾನು.
ಅರ್ಥ ಆಗಲಿಲ್ಲ, ಅರ್ಥ ಆಗಲಿಲ್ಲ.
ನಾನು ಅವಳು ಅಂದ್ರೆ ಹೆಚ್ಚಾನೆಚ್ಚು ಅಣ್ಣ ತಂಗಿ ಜೊತೆಲೇ ಇದ್ದಿದ್ದು ಸರ್ ನಾವು.
ಓಕೆ.
ಹತ್ತನೇ ತರಗತಿ, ಅವಳು ಹತ್ತನೇ ತರಗತಿ ಇದ್ದು ಸರ್, ನಾನು P U C first year ಇದ್ದೆ ಸರ್.
ಹ್ಞೂ ಹ್ಞೂ ಹೇಳಪ್ಪ.
ಕೇಳಿಸ್ತಿದೆ ಸರ್? ಎಂಟು ವರ್ಷ ಜೊತೆಗೆ ಇದ್ದಿದ್ದು ಸರ್. ಬಟ್ ಇಷ್ಟು ಜನ ಏನೋ ಆಗೋ ಹೋಗೋ ಆದವು ಸರ್. ನಾನ್ ಕೋಪ ಮಾಡ್ದೆ ಅವಳ ಮೇಲೆ, ಏನೋ ಒಂದು ತಪ್ಪಾಗಿ ನಡ್ಕೊಂಡೆ ಸರ್. ಒಂದ್ ಮಾತಂದೆ ಸರ್ ನಾನು ಅವಳಿಗೆ, ನಿನ್ ಮೇಲೆ ನನ್ಗೆ ನಂಬಿಕೆ ಇಲ್ಲ ಅಂತ ಅಂದ್ಬಿಟ್ಟು. ಆ ಮಾತು ತುಂಬಾ ಮನ್ಸಿಗೆ ಹಚ್ಕೊಂಡಿಲ್ಲ ಸರ್. ಎರಡು ತಿಂಗಳಾಯ್ತು ಸರ್, ಮೂರನೇ ತಿಂಗಳು ಸ್ಟಾರ್ಟ್ ಸರ್. ಒಟ್ಟೆ ಮಾತೇ ಆಡ್ತಾ ಇಲ್ಲ ಸರ್, ಫೋನ್ ರಿಸೀವ್ ಮಾಡ್ತಾ ಇಲ್ಲ ಸರ್ ನನ್ ತಂಗಿ.
ಹ್ಞೂ ಹ್ಞೂ ಹ್ಞೂ
ಹೌದು ಸರ್. ಅವಳು ಅವ್ಳು ಮಾತಾಡದೆ ಸರ್ ನಾನು ಡಿಪ್ರೆಷನ್ ಹೋಗ್ಬಿಟ್ಟಿದೀನಿ ಸರ್. ನನಗೆ ಆಗ್ತಾ ಇಲ್ಲ, ಇರೋಕೆ ಆಗ್ತಾ ಇಲ್ಲ ಸರ್.
ಮಾತಾಡದೇ ಇರುವಂಥದ್ದು ನೀನೇನಂದಪ್ಪ?
ಅದೇ ಸರ್, ಅಂದ್ರೆ ಅವ್ರ ಫ್ರೆಂಡ್ಸ್, ನಮ್ ನಮ್ ತಂಗಿ ಸ್ವಲ್ಪ ಜಾಸ್ತಿ ಹುಡುಗರ್ ಫ್ರೆಂಡ್ ಇದ್ರು ಸರ್.
ನಿಮ್ಮ ತಂಗಿಗೆ ಸ್ವಲ್ಪ ಹುಡುಗರು ಫ್ರೆಂಡ್ ಜಾಸ್ತಿ ಇದ್ರು.
ಹಾ ಸರ್, ನಾನಂದೆ ಹುಡುಗರ ಹತ್ರ ಜಾಸ್ತಿ ಇರ್ಬಾರ್ದು, ಹೆಣ್ಮಕ್ಳು ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕು, ಜನ ಏನೇನೋ ತಪ್ಪಾಗಿ ತಿಳ್ಕೊತಾರೆ, ಹಂಗ್ ಮಾಡ್ಬೇಡಮ್ಮ, ಚಲೋ ಅಲ್ಲ ಅದು ಅಂತ ನಾನು ಹೇಳಿದೆ ಸರ್.
ಹ್ಞೂ
ಹೇಳ್ದೆ ಸರ್, ಹಂತ ಹಂತವಾಗಿ ನಾನು ಹೇಳ್ಕೊತೇ ಬಂದಿದ್ದೀನಿ ಸರ್ ನಾನು ಅವಳಿಗೆ.
ಹ್ಞೂ
ಹ್ಞೂ ಹ್ಞೂ ಅಂತಂದು ಕೇಳೇ ಇಲ್ಲ ಸರ್. ಅದೇ ಒಂದಿನ ನನ್ ನನ್ ಬಾಯಿಂದ ಬಾಯಿ ತಪ್ಪಿ ಒಂದು ಬೈ ಮಿಸ್ಟೇಕ್ ಆಗಿ ನಿನ್ ಮೇಲೆ ನನ್ಗೆ ನಂಬಿಕೆನೇ ಇಲ್ಲ ಅಂತ ಅಂದ್ಬಿಟ್ಟೆ ಸರ್ ನಾನು ಕೋಪದಲ್ಲಿ.
ನಂಬಿಕೆನೇ ಇಲ್ಲ ಅಂದರೆ ಯಾ ಏನರ್ಥ ಅದು?
ಅಂದ್ರೆ ಅದೇ ಸರ್, ಅಂದ್ರೆ ಹುಡುಗರ ಜೊತೆ ಜಾಸ್ತಿ ಇರೋದು ಸರ್, ಫ್ರೆಂಡ್ಸ್ ಜಾಸ್ತಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಸರ್, ಅದು ನನ್ಗೆ ಇಷ್ಟ ಆಗ್ತಿರ್ಲಿಲ್ಲ ಸರ್. ಅಂದ್ರೆ ಒಂಥರ ಅಂದ್ರೆ ಹುಡುಗರು ಯಾಕೆ ನಿನ್ ಫ್ರೆಂಡ್ಸ್ ಇರ್ಬೇಕು ಹೆಚ್ಚಾಗಿ ಹುಡುಗಿಯಾಗಿ ಅಂತ ಈ ತರ ನನಗ್ ತಲೆಗ್ ಬಂತ್ ಸರ್.
ಹ್ಞೂ
ಹಂಗಾಗಿ ಏನೋ ಬೈ ಮಿಸ್ಟೇಕ್ ನಾನ್ ಅನ್ಬೇಕು ಅಂತ ನಾ ಅಂದಿಲ್ಲ ಸರ್. ಬೈ ಮಿಸ್ಟೇಕ್ ಕೋಪದಿಂದ ಸಡನ್ಲಿ ಬಂತ್ ಸರ್ ಅದು, ನಿನ್ ಮೇಲೆ ನನ್ ನಂಬಿಕೆನೇ ಇಲ್ಲ ಅಂತ ಅಂದ್ಬಿಟ್ಟು.
ಸೊ ಅದು ಒಂದು ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ರಿ ಅಂತ ಆಕೆ ಅಂದ್ಕೊಂಡ್ಲು.
ಹಾ ಸರ್.
ಹ್ಞೂ ಹಾಂ. ಸೊ ನಿಮ್ಮ ಉದ್ದೇಶ ಇವತ್ತಿನ ಕೇಳಿಸ್ಕೊಳ್ಳಪ್ಪ, ಇವತ್ತಿನ ಕಾಲ ಸರಿ ಇಲ್ಲ, ಸೊ ಹಾಗಾಗಿ ಹೆಚ್ಚು ಹುಡುಗರ ಸಂಪರ್ಕ ಬೇಡ, ನೀನಾಯಿತು ನೀನು ಓದೋ ಓದು ಆಯಿತು, ಅಥವಾ ನೀನು ಓದಿಕೊಂಡು ಸ್ವಲ್ಪ ತೀರಾ ಹಚ್ಕೊಳ್ಳೋಕೆ ಯಾರನ್ನೋ ಸ್ನೇಹಿತರು ಅದು ಇದು ಅಂತ ಹೋಗಬೇಡ ಅಂತ ನಿಮ್ಮ ಬುದ್ಧಿ ಮಾತು.
ಸೊ ಅದು ಹಾ ಸರ್, ಹೌದು ಸರ್, ನಾನು ಆ ತರ ಹೇಳಿದ್ದು ಸರ್. ಬಟ್ ಅವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರು ಸರ್.
ಏನು ಮಾಡ್ಕೊಂಡು ಓಕೆ ಓಕೆ ಅದು ತಪ್ಪಾಗಿ ತಿರ್ಕೊಂಡು ತಿಳ್ಕೊಂಡ್ರು.
ಜೂನ್ ಹತ್ತು. ಹೌದು ಸರ್.
ಹ್ಞೂ
ಅಂದ್ರೆ ಈ ಮಾತು ಜೂನ್ ಹತ್ತು, ಈ ಜೂನ್ ಹತ್ತನೇ ಹತ್ತು ತಾರೀಕಿಗೆ ನಾನು ಹೇಳಿದ್ದೆ ಸರ್. ಇವತ್ತು ಆಗಸ್ಟ್ ಚಾಲು ಆಗಿದೆ ಸರ್. ಅವಳು ಫೋನ್ ಇಲ್ಲ, ಕರೆ ಇಲ್ಲ, ಅವಳ ಮುಖನೂ ನಾವು ನೋಡಕ್ ಆಗ್ತಾ ಇಲ್ಲ ಸರ್. ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಸರ್. ಅವಳು ಇಲ್ದೆ ಒಂಥರ ಒದ್ದಾಡ್ತಾ ಇದೀನಿ ಸರ್ ನಾನು. ನಾವು ಎಷ್ಟು ಜೊತೆಗಿದ್ದೀವಿ ಅಂದ್ರೆ ಸರ್, ನನಗ್ ಫ್ರೆಂಡ್ಗಳ ಅವಶ್ಯಕತೆ ಇರ್ಲಿಲ್ಲ ಸರ್. ನನ್ ನನ್ ತಂಗಿದ್ದಿದ್ರೆ ಫ್ರೆಂಡ್ ನಾನು ಯಾರನ್ನೂ ಮಾಡ್ಕೊಂಡಿಲ್ಲ ಸರ್.
ಅಲ್ಲ, ಈಗ ನೀವು ತಂಗಿ ಅಂದರೆ ಚಿಕ್ಕಪ್ಪನ ಮಗಳ?
ಚಿಕ್ಕಮ್ಮನ ಮಗಳು ಸರ್.
ಚಿಕ್ಕಮ್ಮನ ಮಗಳು, ಓಕೆ.
ಹಾ,
ಆಕೆಗೂ ನಿಮಗೂ ವಯಸ್ಸಿನ ಅಂತರ ಎಷ್ಟು?
ಅವಳಿಗೊಂದ್ ಇಪ್ಪತ್ತೆರಡು ಇದ್ದಿರ್ಬೇಕು ಸರ್, ನನಗೊಂದ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಇದ್ರು.
ಅರ್ಥಾತ್ ಎರಡು ವರ್ಷ ಹೆಚ್ಚು ಕಮ್ಮಿ.
ಹಾ, ಎರಡು ವರ್ಷ.
ಓಕೆ. ಸೊ ಇಲ್ಲಿ ಹಾಗೆ ಅಂದ ತಕ್ಷಣ ಏ ಇಲ್ಲಪ್ಪ ಹಂಗೆ ಅಂದ್ಕೊಳ್ಳೋಕೆ ಹೋಗಬೇಡ, ನಾನು ಹಾಗಿಲ್ಲ ಅಂತ, ನಾವು ತುಂಬ ಕ್ಲೋಸ್ ಇದ್ವಿ ಅನ್ನೋದಾದರೆ ಈ ಮಾತನ್ನು ಭಾಳ ಓಕೆ ಈಸಿಯಾಗಿ ತಗೊಳ್ಬೋದಿತ್ತಲ್ಲ, ಹಂಗೆ ಸೀರಿಯಸ್ ತಗೊಳ್ಳೋ ಮಾತ್ರ ಅಂದಿಲ್ಲ, ಬೇರೆ ಏನೋ ಅಂದಿರ್ಬೇಕಲ್ಲ ಮತ್ತೆ.
ನಾನು ಅಂದಿಲ್ಲ ಸರ್, ಬೇರೆ ಏನು ಅಂದಿಲ್ಲ ಸರ್.
ಹ್ಞೂ
ಅದ್ ಅಂದ್ರೆ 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 ಹಂತ ಹಂತವಾಗಿ ನಾನು
ಬಟ್ ಬಟ್ ಈಗ ನಿನಗನ್ಸುತ್ತಾ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋ ಅವಶ್ಯಕತೆ ಇತ್ತ ಅಲ್ಲಿ? ಅಥವಾ ತುಂಬ ಅಂದರೆ ಕೇಳಿಸ್ಕೊ ಕೇಳಿಸ್ಕೊ ಕೇಳಿಸ್ಕೊ
ಇದ್ದಿದ್ದಿಲ್ಲ ಸರ್. ನಾನು ನನ್ ತಪ್ಪು ಸರ್, ನಾನು ಕ್ಷಮೆ ಕೇಳ್ತೀನಿ ಸರ್.
ಸರ್.
ಕೇಳಿಸ್ಕೊ ಕೇಳಿಸ್ಕೊ ನಿನ್ನ ಆಕೆಯ ಮೇಲೆ ನಿನಗಿರೋ ಕಾಳಜಿಯನ್ನು ತುಂಬ ವ್ಯಕ್ತಪಡಿಸ್ಲಿಕ್ಕೆ ಹೋಗಿ ಅದು ಎಡವಟ್ಟಿದ್ದು.
ಹೌದು ಸರ್.
ಅಯ್ಯೋ, ನಾನು ನಿನ್ನನ್ನು ತುಂಬ ಕೇರ್ ಮಾಡ್ತೀನಿ ಅಂತ ಅದು ಅದೇನು ಹೇಳ್ತಾರಲ್ಲ, ಆ ಪೂಸಿ ಹೊಡಿಲಿಕ್ಕೆ ಹೋಗಿ ಬಾಯಿ ತಪ್ಪಿ ಬಂದಾಗ ಅದು ಏನೋ ಮಾಡ್ಲಿಕ್ಕೆ ಹೋಗಿ ಇನ್ನೇನೋ ಆಗೋಯ್ತು ಅಂತ. ಹ್ಞೂ ಆಯ್ತಪ್ಪ, ಈಗ ಆಕೆನ ಫೋನಿಗೆ ತಗೊಳ್ತೀರಾ?
ಹೌದು ಸರ್.
ಈಗ
ಸರ್ ಫೋನ್ ರಿಸೀವ್ ಮಾಡ್ತಿಲ್ಲ ಸರ್ ಅವಳು.
ಟ್ರೈ ಮಾಡಿ ಈಗ ಒಂದ್ಸಲಿ ನೋಡೋಣ.
ಹಾಂ ಸರ್.
ಈಶ್ವರ, ನೋಡಿ ಅಕ್ಕ, ಸಾರಿ ಅಣ್ಣ, ತಂಗಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ. आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए। The person you are speaking with has put your call on hold. Please stay on the line. ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ. आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए। The person you are speaking with has put your call on hold. Please stay on the ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ.
ಹಲೋ.
ಹಾಂ
ಸರ್, ರಿಸೀವ್ ಮಾಡ್ತಾ ಇಲ್ಲ ಸರ್ ಫೋನ್.
ಆಯ್ತಪ್ಪ. ಯಾವಾಗಲಿಂದ ಮಾತಾಡ್ತಿಲ್ಲ?
ನಾನು ಸರ್
ಯಾವಾಗಲಿಂದ ಮಾತಾಡ್ತಿಲ್ಲ?
ಜೂನ್ ಜೂನ್ ಹತ್ತು ಹತ್ತು ತಾರೀಕು ಹಿಡ್ದ ಹತ್ತು ತಾರೀಕು ಹಿಡ್ದು ಸರ್.
ಅಯ್ಯೋ, ಡೇಟ್ ಬೇರೆ ಡೇಟ್ ಬೇರೆ ನೆನ್ಪಿಟ್ಕೊಂಡಿದೆಯಲ್ಲಯ್ಯ.
ಮತ್ತೆ ಒಂದ್ ಸ್ವಲ್ಪ ಮಾತು. ಹಾಂ ಸರ್.
ಆಯಿತು ಆಯಿತು ಆಯಿತು. ಈಗ ಈ ವಿಚಾರ ಅವ್ರ ಮನೆಯವ್ರಿಗೆ ಗೊತ್ತಾ, ನಿಮ್ಮ ಮನೆಯವ್ರಿಗೆ ಗೊತ್ತಾ?
ಇಲ್ಲ ಸರ್, ಇಬ್ಬರಿಗೂ ಗೊತ್ತಿಲ್ಲ ಸರ್.
ಏನು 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 ಕೆಲಸ ಏನು ಕೆಲಸ ಮಾಡ್ತೀಯಪ್ಪ ನೀನು?
ಅಂದ್ರೆ ನಾವು ಇಬ್ರು ಕ್ಲೋಸ್ ಇರೋದು ಗೊತ್ತು ಸರ್. ಸರ್ ನಾನು ಓದ್ತೀನಿ ಸರ್, ಪಾರ್ಟ್ ಟೈಮ್ ಹೋಟೆಲಲ್ಲಿ ಕೆಲಸ ಮಾಡ್ತೀನಿ ಸರ್.
ಹ್ಞೂ, ನಿನಗೆ ಅಕ್ಕ ತಂಗಿ ಇದ್ದಾರಾ?
ಇದ್ದಾರೆ ಸರ್, ಅವರು ಮಹಾರಾಷ್ಟ್ರದಲ್ಲಿ ಇರ್ತಾರೆ ಸರ್, ನಾನು ಇಲ್ಲಿ ಕರ್ನಾಟಕದಲ್ಲಿ ಇರ್ತೀನಿ ಸರ್. ನಾನು ಬ್ಯಾಚುಲರ್ ಆಗಿ ಇರ್ತೀನಿ ಸರ್. ನಮ್ಮ ಫ್ಯಾಮಿಲಿ ಎಲ್ಲ ಇರೋದು ಮಹಾರಾಷ್ಟ್ರದಲ್ಲಿ ಸರ್.
ಈಗ ಮುನಿಸ್ಕೊಂಡಿದ್ದಾರೆ ಅನ್ನೋ ಹುಡುಗಿ ಎಲ್ಲಿರೋದು?
ಇಲ್ಲೇ ಸರ್.
ಅಂದರೆ ನಿಮ್ಮ ಅಂದರೆ ನೀನಿರೋ ಜಾಗದಲ್ಲ?
ನಾನು ಅವ್ರದ್ದೊಂದು ಏರಿಯಾ ಇದೆ ಸರ್, ಅವ್ರು ಬೇರೆ ಏರಿಯಾದಲ್ಲಿ ಇದ್ದಾರೆ ಸರ್, ನಾನು ಬೇರೆ ಏರಿಯಾ ಏರಿಯಾದಲ್ಲಿ ಇದ್ದೇನೆ.
ನಿಮ್ಮ ಚಿಕ್ಕಮ್ಮ ಅಂದರೆ ನಿಮ್ಮ ಅಮ್ಮ ಅವ್ರ ತಂಗಿನಾ?
ತಂಗಿ ಸಿಸ್ಟರ್ ಸರ್. ಹೌದು ಸರ್, ಹೌದು ಗುರುಗಳೇ.
ಓಕೆ, ಅವ್ರ ಮಗಳ ಬಗ್ಗೆ ನೀವೀಗ ಮಾತಾಡ್ತಿರೋದು.
ಹೌದು ಹೌದು ಗುರುಗಳೇ.
ಓಕೆ, ನಿಮ್ಮ ಅಕ್ಕನೋ ತಂಗಿನೋ ಇರೋದು ನಿಮಗೆ ಸ್ವಂತ ಇಬ್ಬರು ಇದ್ದಾರಾ?
ಇದ್ದಾರೆ ಸರ್.
ಅಲ್ಲಲ್ಲ, ತಂಗಿ ಇದ್ದಾರಾ ಅಕ್ಕ ಇದ್ದಾರಾ?
ಅಕ್ಕ ಇದ್ದಾರೆ.
ತಂಗಿ ಇಲ್ಲ.
ಇಲ್ಲ.
ಹ್ಞೂ
ಇವಳೇ ತಂಗಿ ಸರ್, ಇವಳೇ ತಂಗಿ ಸರ್ ನನಗೆ.
ಆಯ್ತಪ್ಪ, ಈಗ ಒಂದು ಮಾತು ಹೇಳ್ತೀನಿ ನೋಡಪ್ಪ. ಜೀವನದಲ್ಲಿ ಯಾರಿಗಾದರೂ ನಾವೇನಾದರೂ ಹೇಳಬೇಕು ಅಂತ ನಮ್ಮ ಮನಸ್ಸಲ್ಲಿ ಇದೇ ಆದರೂ ಕೂಡ
ಹಾ ಗುರುಗಳೇ.
ನಮ್ಮ ಮಾತಿಗಲ್ಲಿ ಬೆಲೆ ಇದೆಯಾ ಅಂತ ಮೊದಲು ತಿಳ್ಕೊಳ್ಬೇಕು. ಅದು ತಂಗಿ ವಿಚಾರ ಆಗಿರ್ಬೋದು, ನಿನ್ನ ಜೊತೆ ಹೋಟ್ಲಲ್ಲಿ ಕೆಲಸ ಮಾಡೋ ಇನ್ಯಾರೋ ನಿನ್ನ ಸಹೋದ್ಯೋಗಿ ಆಗಿರ್ಬೋದು, ಅಥವಾ ನಿನ್ನ ಸ್ನೇಹಿತರಾಗಿರ್ಬೋದು, ಯಾರೇ ಆಗಿರ್ಬೋದು.
ಗುರುಗಳೇ.
ಈ ಹೇಳುವ ಮಾತುಗಳು ಸಾವಿರ ಇದ್ದಾವೆ ಅಂತರಂಗದಲ್ಲಿ, ನನ್ನ ಹೃದಯದಲ್ಲಿ ಸಾವಿರ ಇದ್ದಾವೆ.
ಹ್ಮ್.
ಆದರೆ ಅದನ್ನು ಹೇಳಬೇಕು ಅಂದಾಗ ಆ ಮಾತಿಗೆ ಬೆಲೆ ಕೊಡೋರು ಎದುರುಗಡೆ ಇರಬೇಕು, ಹೌದಲ್ಲ?
ಹಾ ಗುರುಗಳೇ.
ಈಗ ತಂಗಿ ಅನ್ನೋ ಪಾಯಿಂಟ್ ಆಫ್ ವ್ಯೂ ಅಂತ ಯೋಚನೆ ಮಾಡಬೇಡ, ಬದುಕಿ ಒಟ್ಟಾರೆ ಬದುಕಿಗೆ ತಗೋ ಇದನ್ನು. ಈಗ ನೀನೇನೋ ಹೇಳಿದೆ ನೋಡವ್ವ, ಕಾಲ ಸರಿ ಇಲ್ಲ, ತುಂಬ ಹುಡುಗರ ಸವಾಸ ಆಯಿತು, ಮಾತಾಡಿಸ್ತೀಯಾ ಫೈನ್, ಬಟ್ ತೀರಾ ಯಾಕೋ ಬೇಡ ಅದು ಇದು ಅಂತ ಏನೋ ಹೇಳಿದ್ರಿ ಒಬ್ಬ ಅಣ್ಣನಾಗಿ ಅದು ಹೇಳಬೇಕು ಅವಶ್ಯಕತೆ ಇತ್ತು ಇಲ್ವೋ, ಅಥವಾ ನೀವು ಅದನ್ನು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಹೋಗಿ ಅಯ್ಯೋ ನಾನು ನಿನ್ನನ್ನು ಎಷ್ಟು ಕಾಳಜಿ ಮಾಡ್ತೀನಿ ಅಂತ ತೋರಿಸ್ಲಿಕ್ಕೆ ಹೋಗಿ ಆದ ಎಡವಟ್ಟು ಗೊತ್ತಿಲ್ಲ. ಆದರೆ ಒಂದು ಅರ್ಥ ಮಾಡ್ಕೊಳ್ಳಪ್ಪ, ನಿನ್ನ ಚಿಕ್ಕಮ್ಮನ ಮಗಳಿರ್ಬೋದು, ಆದರೆ ಇವತ್ತಿಗೆ ಯಾರು ಯಾರಿಗೂ ನಮ್ಗೆ ಒಡ ಹುಟ್ಟಿದವರೇ ನಮ್ಮ ಮಾತು ಕೇಳಲ್ಲ, ಇನ್ನು ಅವ್ರು ಕೇಳ್ತಾರನಪ್ಪ.
ಹಾ ಸರ್, ಅದೇನಂತಂದ್ರೆ ನಾನು ತುಂಬಾ ಹಚ್ಕೊಂಡಿದ್ದೀನಲ್ಲ ಸರ್, ಅದೇ ನನ್ನ ಪ್ರಾಬ್ಲಮ್ ಸರ್.
ನಾನು ಹೇಳೋದು ಕೇಳಯ್ಯ, ನಿನ್ನ ಹಚ್ಕೊಂಡ್ರು ನನಗಿಲ್ಲಿ ಬೇಡ, ಧರ್ಮ ಕೇಳು, ಅಲ್ಲಿ ವಿಚಾರ ಏನಿದೆ ಅದನ್ನು ಕೇಳು.
ಹಾ
ನೀನು ಹಚ್ಕೊಂಡಿರೋ ಪ್ರಕಾರ ಹೋದ್ರೆ ನಾನು ಇಲ್ಲಿ ಕೂತು ಅಳಬೇಕಾಗುತ್ತೆ, ವಿಷಯ ಅದಲ್ಲ.
ಹಾ ಗುರುಗಳೇ.
ನೀನು ಮಾಡ್ಕೊಂಡಿದ್ದೀಯ ಅಂದ್ರೆ ಅದನ್ನು ನಾನು ಬೆಂಬಲ ಮಾಡ್ಲಿಕ್ಕೆ ತಯಾರಿಲ್ಲ. ಮೊದಲು ಸತ್ಯ ಅರ್ಥ ಮಾಡ್ಕೊ. ನೀನು ಹೇಳಿದ್ದು ಒಳ್ಳೇದು, ನೀನು ಹೇಳಿದ್ದು ಆಕೆಯ ಒಳ್ಳೇದಕ್ಕೆ ಅನ್ನೋದಾದರೂ ಆಕೆ ಅದನ್ನು ಆ ರೀತಿ ತಗೊಂಡು ದೂರ ಇಡ್ತಾಳೆ ಅಂದರೆ ಫೈನ್.
ಹಾ ಗುರುಗಳೇ.
ಆಕೆಗೆ ಅದೊಂದು ದಿವಸ ಗೊತ್ತಾದಾಗ ಅಯ್ಯೋ ನಮ್ಮಣ್ಣ ಯಾಕೆ ನನಗೆ ಆ ಮಾತು ಹೇಳ್ದ ಅಂತ ಗೊತ್ತಾಗಿ ಅವತ್ತು ಮಾತಾಡಿಸ್ಲಿ. ಬಟ್ ನೀವು ಊರಿಂದ ಊರಿಗೆ ದುಡಿಲಿಕ್ಕೆ ಬಂದಿದ್ದೀರಿ, ಎಷ್ಟು ಓದ್ತಾ ಇದ್ದೀರಿ, ಏನಕ್ಕೂ ಬಂದಿದ್ದೀರಿ, ಅದನ್ನು ನೆಟ್ಟಗೆ ಮಾಡಿ ಮೊದಲು.
ಹ್ಮ್. ಹಾ ಗುರುಗಳೇ.
ತಂಗಿ ವಿಚಾರ ಪ್ರೀತಿ ಇರಲಿ, ಹಾಗಂತ ಆಕೆ ಮುನ್ಸ್ಕೊಂಡ್ಬಿಟ್ಟಿದ್ದಾಳೆ ಅಂತ ಜೀವನ ಪೂರ್ತಿ ಬಿಟ್ಟು ಬಿಡ್ತೀರಾ ಅಥವಾ ಅವಳು ಹಂಗೆ ಇದ್ದು ಬಿಡ್ತಾಳೆ ಅಂತ ಅಲ್ಲ.
ಹಾ.
ಯಾವುದೋ ಒಂದು ಗಳಿಗೆ ಬರುತ್ತೆ, ಮತ್ತೆ ಒಂದಾಗ್ತೀರಾ. ಬಟ್ ಇದನ್ನು ತೀರಾ ಏನು ಆಗ್ತಾ ಇಲ್ಲ ಅನ್ನೋ ಮಟ್ಟಕ್ಕೆ ತಗೊಳ್ಳುವಂತಹ ವಿಚಾರ ಇದಲ್ಲ. ಮೊದಲು ನೀವು ಊರಿಂದ
ಏನಂತಂದ್ರೆ ಸರ್, ಓದು ನಿಲ್ಸ್ಬಿಟ್ಟಿದೀನಿ ಸರ್ ನಾನು.
ಆ
ಈಗ ಓದೋದು ನಿಲ್ಸ್ಬಿಟ್ಟಿದೀನಿ ಸರ್, ಜವಾಬ್ದಾರಿಗಳು ಜಾಸ್ತಿ ಆಗಿದೆ ಸರ್, ಅದಕ್ಕಾಗಿ ಓದೋದೇ ನಿಲ್ಸ್ಬಿಟ್ಟಿದೀನಿ ಸರ್, ಬರೀ ಕೆಲಸ ಮಾಡೋದು ಸರ್ ನಾನು.
ಅಂದರೆ ಈ ಕಾರಣಕ್ಕೆ ಜ ಓದೋದು ನಿಲ್ಲಿಸಿದ್ರ ಅಥವಾ ಮನೆ ಜವಾಬ್ದಾರಿ ಅಥವಾ ಕೆಲಸ ಜಾಸ್ತಿ ಮಾಡಬೇಕು, ದುಡಿಮೆ ಜಾಸ್ತಿ ಮಾಡಬೇಕು ಅಂತ ಓದೋದು ನಿಲ್ಲಿಸಿದ್ರ?
ಕಮಿಟ್ಮೆಂಟ್ಸ್ಗಳು ಸರ್, ಜವಾಬ್ದಾರಿ ಆಯ್ತು ಸರ್, ಹಾಗಾಗಿ ಓದೋದು ನಿಲ್ಸ್ಬಿಟ್ಟು ಸರ್.
ಹ್ಞೂ ಆಯಿತು, ಏನೋ ಓದೋ ನಿನ್ನ ತಲೆಗೆ ಹತ್ತಲಿಲ್ವೋ ಅಥವಾ ಓದಬೇಕು ಅಂತ ಆಸೆ ಇದ್ದು ಮನೆಯ ಸಮಸ್ಯೆಗಳು ನಿಮ್ಮನ್ನು ಓದ್ಲಿಕ್ಕೆ ಬಿಡ್ತಿಲ್ವೋ ಗೊತ್ತಿಲ್ಲ, ಆಯಿತು ಅದ್ರ ಜೊತೆ ಹೋರಾಡಪ್ಪ. ಆದರೆ ಈ ತಂಗಿದೇನೋ ಹೇಳ್ತಾ ಇದೆಯಲ್ಲಯ್ಯ, ಇದು ಕಾಲ ಬರಲಿ ಸರಿ ಹೋಗುತ್ತೆ.
ಹಾ ಹಾ ಗುರುಗಳೇ.
ಈಗ ನೀವು ಹೇಳಿದ್ದಕ್ಕೂ ಕೆಟ್ಟದ್ದಲ್ಲ ಅಥವಾ ನೀವು ಹೇಳಿದ್ದು ಏನು ಕೆಟ್ಟದ್ದಲ್ಲ, ಬಟ್ ಆಕೆಗೆ ಅದನ್ನು ಅರ್ಗಿಸ್ಕೊಳ್ಳು. ಅಯ್ಯೋ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ಬಿಟ್ನಲ್ಲ ಅಥವಾ ನನ್ನ ಅಣ್ಣ ಹಿಂಗೆ ಅಂದ್ಬಿಟ್ನಲ್ಲ ಅಂತ ಆಕೆಗೇನೋ ಮನಸ್ಸಿಗೆ ನೋವಾಗಿರ್ಬೋದು. ಸ್ವಲ್ಪ ಸಮಯ ಕೊಡು, ನೀನು ನಿನ್ನ ಕೆಲಸ ನೀನು ನೋಡ್ಕೋ. ನಿನಗೆ ಅಂತ ಸ್ವಂತ ಅಕ್ಕ ಅಥವಾ ನಿಂದೇ ಒಂದು ಕುಟುಂಬ ಇದೆ, ಆ ಕಡೆ ಗಮನ ಕೊಡು.
ಹ್ಞೂ ಸರ್.
ಈ ನಿನ್ನ ಚಿಕ್ಕಮ್ಮನ ಮಗಳು ನಿನಗೆ ಚಿಕ್ಕಮ್ಮನ ಮಗಳೇ ಹೊರತು ನಿನಗೆ ಆ ಮಟ್ಟಿಗೆ ನೀನು ಅಂದ್ಕೊಂಡಿರುವಷ್ಟು ದೊಡ್ಡ ವ್ಯಕ್ತಿತ್ವ ಅಲ್ಲೇ ಅದಾಗಿದ್ದಿದ್ರೆ ಇಲ್ಲ ಅಣ್ಣ ಹಂಗಲ್ಲ ಅಂತ ಬಿಡಿಸಿ ಹೇಳ್ತಿದ್ರು, ಹೌದಲ್ಲ?
ಹ್ಞೂ ಸರ್, ಒಂದ್ ಸರ್ತಿ ಹೇಳಿದ್ರು ಸರ್, ಹಂಗೇನಿಲ್ಲ ಅವರು ನಿನ್ನಂಗ್ ಸರ್, ನಿನ್ ತರಾನೇ ಫ್ರೆಂಡ್ಸು ಅಣ್ಣ ತಮ್ಮಂದಿರು ಅಂತ ಹೇಳಿದ್ರು ಸರ್. ಹೋಗ್ಲಿ ಅಂತ ನಾನು ಬಿಟ್ಬಿಟ್ಟಿದ್ದೀನಿ ಸರ್. ಆಮೇಲೆ ಕೂಡ ಅಂತ ಹಂಗೆ ಮತ್ತೆ ಅದೇ ಟೈಪ್ ಸರ್.
ಇಲ್ಲಪ್ಪ, ಈಗ ಅದೆಲ್ಲ ಒಳ್ಳೇದಲ್ಲ, ಆದಷ್ಟು ಅರ್ಥ ಮಾಡ್ಕೊ. ಇದು if you don't mind, ಇದು ತುಂಬ ಆ ಮಟ್ಟಿಗೆ ದುಃಖ ಪಡುವಂಥದ್ದಲ್ಲಿ ಏನೂ ಆಗಿಲ್ಲ ಅಣ್ಣ, ಅಂಥ ಸಮಸ್ಯೆನೂ ಇದಲ್ಲ. ನಾನು ಸುಮ್ಮನೆ ಸಮಯ ವ್ಯರ್ಥ ಮಾಡಲಿಕ್ಕೆ ಇಷ್ಟಪಡಲ್ಲ. ಬಟ್ ನಿನಗೆ ಹೇಳೋದು, ನೀನು ಏನಕ್ಕೆ ಬಂದು
ಓಕೆ ಸರ್, ಅಂದ್ರೆ ನಾನಿನ್ನು ನಾನಿನ್ನು ನಿಮ್ಗೆ ಕರೆಕ್ಟ್ ಆಗಿ ಹೇಳಿಲ್ಲ ಸರ್, ಯಾಕಂದ್ರೆ ಇಲ್ಲಿ ಮಳೆ ಕೂಡ ಬರ್ತಾ ಇದೆ ಸರ್, ಕರೆಕ್ಟ್ ಆಗಿ ಮಾತಾಡೋಕ್ ಕೂಡ ಆಗ್ತಾ ಇಲ್ಲ.
ಆಯ್ತಪ್ಪ ಆಯ್ತಪ್ಪ. ಈಗ ವಿಷಯ ಇರೋದು ತಂಗಿ ಮಾತು ಬಿಟ್ಟಿದ್ದಾಳೆ ಅಂತ, ಅದು ಶಾಶ್ವತವಾಗಿ ಬಿಡುವಂಥದ್ದು ಏನಲ್ಲ, ಅದು ಸರಿ ಹೋಗುತ್ತೆ. ನೀನು ಜಸ್ಟ್ ಓಕೆ, ಆಕೆಗೇನೋ ಚಿಕ್ಕ ಚಿಕ್ಕ ಹುಡುಗಿ ಏನೋ ಅರ್ಥವಾಗಿಲ್ಲ ಅಥವಾ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ ಅಥವಾ ನಿನ್ನಿಂದಲೇ ಏನೋ ತಪ್ಪಾಯ್ತಾ, ನೀನು ತಿದ್ದುಕೋ. ಆಕೆ ತಿದ್ದುಕೊಳ್ತಾಳೋ ಇಲ್ವೋ ಗೊತ್ತಿಲ್ಲ, ಬಾಯಿ ತಪ್ಪಿ ಏನೋ ಮಾತಾಡ್ಬಿಡೋದು, ಆಮೇಲೆ ಸಾರಿ ಕೇಳೋದು, ಅಥವಾ ಆಮೇಲೆ ಹಿಂಗೆ ಗೊಳೋ ಅಂದ್ಕೊಂಡು ಕೂತ್ಕೊಳ್ಳೋದು, ನಾಲಿಗೆ ಸ್ವಲ್ಪ ಹಿಡಿತದಲ್ಲಿರ್ಬೇಕು, ಹೌದಲ್ಲ?
ನಾನ್ ಹೌದು ಸರ್, ಅದೇ ಸರ್ ನನ್ ನಾನು ತಪ್ಪು ಮಾಡಿದ್ದು ಸರ್.
ಹ್ಞೂ, ಅದನ್ನು ಸರಿಯಾಗಿ ಇಟ್ಕೋ.
ನಾನು ನಾನು ಕ್ಷಮೆ ಕೇಳಿ ನಾನ್ ಕ್ಷಮೆ ಕೇಳಿದೀನಿ ಸರ್ ಅವಳನ್ನ, ನಾನು ಕಾಲಿಗೆ ಬಿದ್ದು ಕ್ಷಮೆ ಕೇಳಿದೀನಿ, ತುಂಬಾ ಪಶ್ಚಾತ್ತಾಪ ಪಶ್ಚಾತ್ತಾಪ ಪ-
ಇದು ತಂಗಿ ವಿಚಾರದಲ್ಲಾಯಿತು. ಏ ನೋಡಪ್ಪ, ಇದೆಲ್ಲ ತೀರಾ ಅತಿಯಾಗೋಯ್ತು. ಇದು ಕಾಲಿಗೆ ಬೀಳೋಕೆ ಏನು ಕೊಲೆ ಮಾಡಿದೀಯ ನೀನು? ಆ ಮೊದಲು ಕೆಲಸ ನೋಡ್ಕೊಳ್ಳಪ್ಪ, ನಿಂದ ಕೆಲಸ ನೋಡ್ಕೋ, ಸಾಧ್ಯವಾದರೂ ಓದು. ಇದು ಕಾಲಿಗೆ ಬಿದ್ದು ಸರಿ ಮಾಡ್ಕೊಳ್ಳು. ಸಂಬಂಧಗಳನ್ನು ಸಂಭ್ರಮಿಸಬೇಕು, ಅಕ್ಕ ತಂಗಿ ಅಣ್ಣ ತಮ್ಮ ಭಾವನೆ ಇರಬೇಕು ನಿಜ. ಆದರೆ ಏನು ಒಳ್ಳೇದು ಹೇಳಲಿಕ್ಕೆ ಹೋದಾಗ ಅದು ನಾವು ಅವ್ರು ತಗೊಂಡಿಲ್ಲ ಅಂದ ಮಾತ್ರಕ್ಕೆ ಡಿಪ್ರೆಷನ್ಗೆ ಹೋದ್ರೆ ನಿನ್ನ ಮೂರ್ಖತನ.
ಹೌದು.
ಒಳ್ಳೇದು ಹೇಳೋದು ನಿನ್ನ ಕೈಲಿದೆ, ತಗೊಳ್ಳೋದು ಬಿಡೋದು ಅವ್ರ ಕೈಲಿದೆ. ಏನು ಅಣ್ಣ ಅಂದ ಮಾತ್ರ ನೀನು ಹೇಳಿದ್ದೆಲ್ಲ ತಗೊಳ್ಬೇಕಾ? ಅವ್ರದ್ದು ಒಂದೇನು ಸ್ವಭಾವ ಇದೆ ಬಿಡು. ನೀನು ಹೇಳಿದ್ದಂಗೆ ಕೇಳದೆ, ನಿನ್ನ ಮಾತು ಕೇಳದೆ ಎಲ್ಲೆಲ್ಲೋ ಹೋಗಿ ಪೆಟ್ಟು ತಿಂತಾಳೆ, ಅವಳು ಎಚ್ಚೆತ್ಕೊಳ್ತಾಳೆ. ಹೇಳೋದು ನಿನ್ನ ಕೈಲಿದೆಯಪ್ಪ, ತಗೊಳ್ಳಬೇಕು ಅಂತ ನೀನು ಹಠ ಹಿಡಿಯಂಗಿಲ್ಲ. ಅರ್ಥ ಆಯ್ತಲ್ಲ?
ಹಾ ಗುರುಗಳೇ. ಹಾ ಗುರುಗಳೇ.
ಆ ಬುದ್ಧಿಯನ್ನು ಬಿಡು. ಇಲ್ಲಲ್ಲ, ಎಲ್ಲೋದ್ರೂ ಅಷ್ಟೇ ಹಿಂಗೆ ಹೇಳಪ್ಪ. ಇವತ್ತು ನಾನಾದರೂ ಅಷ್ಟೇ, ಇವತ್ತು ಬರೋ ಜನಗಳಿಗೆ ನೋಡಪ್ಪ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ಬೋದು.
ಹಾ ಗುರು.
ಇಲ್ಲ ನೀವು ಮಾಡಲೇಬೇಕು ಅಂತ ನಾನು ನಾನು ಯಾರು ಅವ್ರಿಗೆ ಹೇಳಲಿಕ್ಕೆ?
ಇಲ್ಲ ಸರ್. ಹೌದು ಸರ್.
ದಯವಿಟ್ಟು ಈ ವಿಚಾರದಲ್ಲಿ ಸುಮ್ಮನೆ ಜನ ಆಡ್ಕೊಂಬಿಡ್ತಾರೆ, ಇದೇನಪ್ಪ ಈ ಹುಡುಗ ಇಂಥ ವಿಚಾರ, ಯಾರೋ ಕೆಲಸ ಸಿಕ್ಕಿಲ್ಲ, ಯಾರಿಗೋ ತಂದೆ ಇಲ್ಲ, ತಾಯಿ ಇಲ್ಲ, ತಿನ್ನೋಕೆ ಅನ್ನ ಇಲ್ಲ, ಅಥವಾ ಏನೇನೋ ಸಮಸ್ಯೆಗಳು ನಡ ನರಳುತ್ತಾ ಇದ್ದಾರೆ ಅಂಥದ್ರಲ್ಲಿ ಏನೋ ಒಂದು ಮಾತು ಬಿಟ್ಟಿದ್ದಾರೆ, ಅದು ನೀನು ಒಳ್ಳೇದೇ ಹೇಳಲಿಕ್ಕೆ ಹೋದೆ, ಆಕೆ ಅದನ್ನು ಕೇಳಿಲ್ಲ, ಅಥವಾ ಅದಕ್ಕೆ ಆಕೆಗೆ ಅರ್ಥವಾಗಿಲ್ಲ.
ಇಲ್ಲ
ಅರ್ಥವಾದ ಸಮಯದಲ್ಲಿ ಆಕೆ ಅರ್ಥ ಮತ್ತೆ ಬಂದು ಮಾತಾಡಿಸ್ತಾಳೆ. ಮಾತಾಡಿಸದೆ ಹೋದರೂ ಇಲ್ಲಪ್ಪ ನನ್ನ ತಂಗಿ ಚೆನ್ನಾಗಿರಲಿ ಅಂತ ಹಾರೈಸು, ನಿನ್ನ ಕೆಲಸ ನೀನು ಮಾಡ್ಕೋ. ಮುಂದೆ ಆಕೆಗೇನೋ ಕೆಟ್ಟಗಾಲ ಬಂತು ಅಂದಾಗ ಒಬ್ಬ ಅಣ್ಣನಾಗ ನಿಂತು ಹಳೆ ದ್ವೇಷವನ್ನು ಅಥವಾ ಹಳೆ ಮಾತು ಬಿಟ್ಟಿದ್ಲು ಅನ್ನೋದನ್ನು ಮರೆತು ನಾಳೆ ದಿನ ಆಕೆ ಕಷ್ಟದಲ್ಲಿದ್ದಾಗ ಉಪಕಾರ ಮಾಡು.
ಅರ
ಅದನ್ನು ಬಿಟ್ಟು ಆಕೆ ನಿನ್ನನ್ನು ಮಾತಾಡಿಸ್ಲೇಬೇಕು ಅಂತಲೂ ಏನಿಲ್ಲ, ಅಥವಾ ಆಕೆ ಎಲ್ಲೇ ಹೋದ್ರೆ ನಿನ್ನ ದುಃಖ ತಡೆಯೋಕ್ಕಾಗಲ್ಲ ಅನ್ನೋ ಸ್ಥಿತಿಗೆ ಹೋಗೋದು ನಿನ್ನ ಮೂರ್ಖತನ. ನಿನ್ನ ಅಪ್ಪ, ನಿನ್ನ ಅಮ್ಮ, ನಿನ್ನ ಅಕ್ಕ, ನಿಂದೊಂದು ಕುಟುಂಬ ಇದೆ, ಅದನ್ನು ನೋಡ್ಕೊ, ಚೆನ್ನಾಗಿ ದುಡಿಯಪ್ಪ. ನೋಡಪ್ಪ, ಇವೆಲ್ಲ ಏನು ಅನ್ಸ್ಬಿಡ್ತವೆ ಆರಂಭದಲ್ಲಿ ಅನಿಸುತ್ತೆ. ನಾವು ಮೊದಲು ಹಂಗೆ ಇದ್ದು, ಅಯ್ಯೋ ನಮ್ಮ ಫ್ರೆಂಡ್ ಮಾತಾಡಲಿಲ್ಲ, ಅಯ್ಯೋ ನಾನು ಇಷ್ಟಪಟ್ಟವ್ರು ಮಾತಾಡಲಿಲ್ಲ, ಅಥವಾ ಅಯ್ಯೋ ನನ್ನ ಗೆಳೆಯ ಮಾತಾಡ್ತಿಲ್ಲ, ಅಥವಾ ನನ್ನ ತಂಗಿ ಮಾತಾ, ಇವೆಲ್ಲ ಒಂದು ಹಂತ ಹೋದ್ಮೇಲೆ ಬಾಲಿಶ ಅನ್ಸ್ಬಿಡ್ತವೆ ಅವು.
ಹಾ ಗುರು.
ಅದು ಚಂದ ಅವೆಲ್ಲ ಸಂಬಂಧಗಳು. ಮನುಷ್ಯ ಅಂದಾಗ ಆ ಸಂಬಂಧಗಳ ಜೊತೆ ಹೌದಪ್ಪ ಅವರು ನನಗಿಷ್ಟ, ಅಥವಾ ಅವ್ರು ನನ್ನ ತಂಗಿ ಇಷ್ಟ, ನನ್ನ ಅಕ್ಕ ಇಷ್ಟ. ಬಟ್ ವಿಷಯ ಏನಂದರೆ, ನೀನೇನೋ ಅವ್ರಿಗೆ ಕೆಡುಕು ಮಾಡಿ ಅವ್ರು ನಿನ್ನ ಜೊತೆ ಮಾತು ಬಿಟ್ಟಿದ್ರೆ ಓ ಕಾಲಿಡಿಯಪ್ಪ ಅನ್ಮ, ನೀನೇನೋ ಒಳ್ಳೇದೇ ಹೇಳಲಿಕ್ಕೆ ಹೋದೆ, ಬಟ್ ಅವ್ರಿಗೆ ಅದು ಅರ್ಥ ಆಗಿಲ್ಲ ಅಂದಾಗ ಅವ್ರಿಗಿನ್ನೂ ಆ ಮಟ್ಟಕ್ಕೆ ಬುದ್ಧಿ ಬೆಳೆದಿರಲ್ಲ, ಅಥವಾ ಅವ್ರಿಗೆ ಆ ಅನುಭವ ಆಗಿರಲ್ಲ.
ಹಾ ಗುರು. ಹ್ಮ್.
ನಿನಗಾಗಿದೆ ಅಥವಾ ನೀನು ನೋಡಿದ್ದೀಯಾ ಕೇಳಿದ್ದೀಯಾ, ಬಟ್ ಅವ್ರಿಗಿನ್ನೂ ಅದು ಕಿವಿಗೆ ಬಿದ್ದಿಲ್ಲ, ಅಥವಾ ಅವ್ರು ನೋಡಿಲ್ಲ, ಅಥವಾ ಅವ್ರನ್ನು ಅನುಭವಿಸಿಲ್ಲ. ಹೌದಲ್ಲ?
ಹೌದು ಸರ್.
ನೀನು ಯಾಕೆ ಹೇಳಿದೆ? ನಿನಗೆಲ್ಲೋ ಪೇಪರಲ್ಲಿ ಓದಿದ್ದೆ ಅಥವಾ ಇನ್ನೆಲ್ಲೋ ನೋಡಿದ್ದೆ, ಅದಕ್ಕೆ ಇದಕ್ಕೆ ಹೇಳಿದೆ, ಅಯ್ಯೋ ನನ್ನ ತಂಗಿ ಬದುಕು ಹಂಗೆ ಆಗೋದು ಬೇಡ ಅಂತ. ಬಟ್ ಅವರು ಅದನ್ನು ಬೇರೆ ಥರ ತಗೊಳ್ತಾರೆ ಅಂದರೆ ಅದಕ್ಕೆ ನೀನು ಜವಾಬ್ದಾರನಲ್ಲಪ್ಪ.
ಹ್ಮ್.
ಆರೋಗ್ಯ ಚೆನ್ನಾಗಿ ನೋಡ್ಕೊ. ಈ ಡಿಪ್ರೆಷನ್, ಮಾತು ಮಾತುಗೂ ಡಿಪ್ರೆಷನ್ಗೆ ಹೋಗ್ಲಿಕ್ಕೆ ಅದೇನು ಊಟಿನ ರಜೆ ಕೊಟ್ಟಾಗಲೆಲ್ಲ ಹೋಗಿ ಬರೋಕ್ಕೆ? ಮೊದಲು
ಅಂದ್ರೆ ಅಂದ್ರೆ ಒಂದ್ ಅಂದ್ರೆ ಏನಂದ್ರೆ ಸರ್, ಅವಾಗಿನಿಂದ ಚೆನ್ನಾಗ್ ಊಟ ಸೇರ್ತಾ ಇಲ್ಲ ಸರ್, ರಾತ್ರಿ ನಿದ್ದೆ ಬರ್ತಾ ಇಲ್ಲ ಸರ್, ಕೆಲಸ ಮಾಡೋದಕ್ಕೂ ಮನ್ಸೇ ಬರ್ತಾ ಇಲ್ಲ ಸರ್. ಒಂಥರ ಯಾವ್ದ್ರ ಮೇಲೂ ಮನ್ಸಿಲ್ಲ ಸರ್. ಒಟ್ಟ ಅದೇ ತಲೆಯಲ್ಲಿ ಅದೇ ಅದೇ ಬೇರೆ ಅವ್ರದೇ ನೆನಪು ಅವ್ರದೇ ನೆನಪು ಈ ತರ ಬರೋದು ಸರ್ ತಲೆಯಲ್ಲಿ.
ಆಯ್ತಪ್ಪ, ನಿನ್ನ ಬದುಕು ಇಲ್ಲೇ ಮುಳುಗೋಗೋದಾಗಿದ್ರೆ ನಾನೇನು? ಹ್ಞೂ ಇದು ಸಮಸ್ಯೆ ಅಲ್ಲ, ಅಥವಾ ಇದೊಂದು ಆ ಮಟ್ಟಿನ ದೊಡ್ಡ ಸಮಸ್ಯೆಯೂ ಇದಲ್ಲ. ನಾನೇ ನೇರವಾಗಿ ಹೇಳ್ತಾ ಇದ್ದೀನಿ, ಮೊದಲು ನಿನ್ನ ಬದುಕನ್ನು ಸೀರಿಯಸ್ ಆಗಿ ತಗೋ.
ಇಲ್ಲ ಅಂದ್ರೆ ಸರ್, ಇನ್ನು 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 ಸ್ವಲ್ಪ ನನ್ನ ಜೀವನದ ಬಗ್ಗೆ ಮಾತಾಡೋದಿದೆ ಸರ್, ಬಟ್ ಈಗ ನಾನು ಮಾತಾಡಲ್ಲ, ಯಾಕಂದ್ರೆ ಹಿಂದೆ ಇನ್ನೂ ತುಂಬಾ ಜನ ಕಾಯ್ತಾ ಇದ್ದಾರೆ.
ಆಯಿತು, ನಿನ್ಗೆ ಒಳ್ಳೇದಾಗಲಿ. ಮುಂದಿನ ಸಾರಿ ಕರೆ ಮಾಡಿ ಮಾತಾಡಪ್ಪ. ನನಗೆ ಇವತ್ತಿನ ಯುವಕರ ಈ ಸಮಸ್ಯೆಗಳ ಬಗ್ಗೆ ಕೇಳಿದಾಗ ಎಲ್ಲಿ ಎಲ್ಲಿ ಬರ್ತಾ ಇದೆಯಪ್ಪ ಯುವಕರ ಮನಸ್ಥಿತಿ ಎನ್ಸ್ಬಿಡುತ್ತೆ.
ಆ ಸಂಬಂಧಗಳ ಬಗ್ಗೆ ಒಲವು, ಪ್ರೇಮ, ಕಾಳಜಿ, ಮನಸ್ತಾಪಗಳು ಬಂದಾಗ ದುಃಖ ಸಹಜ. ಬಟ್ ಅದಕ್ಕೊಂದು ರೀತಿ ನೀತಿ ಇರುತ್ತಲ್ಲ. ನಾನೇನೋ ಆಕೆಗೆ ಕೆಟ್ಟದ್ದು ಬಯಸಿ ಆಕೆಗೆ ಅದು ಗೊತ್ತಾಗಿ ಆಗ ನಾನು ದುಃಖ ಪಡೋದು ಬೇರೆ. ಅಯ್ಯೋ ನಾನು ಎಂಥ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟೆ. ಒಬ್ಬ ಯುವಕ ತಂದೆ ತಾಯಿನ ಸಾಕಬೇಕು, ಸಾಕ್ತಾ ಇದೀಯಾ ಫೈನ್, ಅದ್ರ ಜೊತೆ ಏನೋ ಒಂದು ಹೇಳದಲ್ಲ ಕತೆ, ಯೂಸ್ಲೆಸ್ ಅದು. ನಾವು ಅದನ್ನೆಲ್ಲ ನೋಡ್ಕೊಂಡೇ ಬಂದಿದ್ದೀವಿ ಸರ್. ಅಕ್ಕ ತಂಗಿ ಏನು ನಾವು ಹಳ್ಳೀಲಿ ಬೆಳೆದವರು, ಅದ್ರ ಅದ್ರ ನಡುವೆನೇ ಬೆಳ್ಕೊಂಡು ಬಂದವರು. ಬಟ್ ಅವೆಲ್ಲ ಒಂದು ಹಂತ ಆದಮೇಲೆ ಹ್ಞೂ ಸತ್ವ ಇಲ್ಲ ಅದರಲ್ಲಿ. ಬಿಡು, ಆ ಮಮಕಾರವನ್ನು ಮೊದಲು ಬಿಡು. ಇಡೀ ಆಧ್ಯಾತ್ಮ ಹೇಳೋದೇ ಅದನ್ನು, ಮಮಕಾರ ಬಿಡಿ. ಅವ್ರಿಗೇನೋ ಹೇಳಬೇಕಾ ಹೇಳಿ, ಆದರೆ ನಾನು ಹೇಳಿದ್ದನ್ನು ಪಾಲಿಸ್ಲಿಲ್ವಲ್ಲ ಅಂತ ಅವ್ರ ಮೇಲೆ ಬೇಸರ ಬೇಡ. ಹೇಳೋದಿತ್ತು ಹೇಳಿ, ನೋಡಪ್ಪ ಸರಿ ಇಲ್ಲ ಅಂತ ಹೇಳಬೇಕು, ಅದು ಧರ್ಮ. ಅದನ್ನು ಹೇಳದೆ ಹೋದರೆ, ಏ ನೋಡು ನೀನು ಹೇಳಬೇಕಾದವನು ಹೇಳಲಿಲ್ಲ, ಅದಕ್ಕೆ ನೀನು ಪಾಪಿ ಆದೆ. ಹೌದಪ್ಪ ನಾನು ಪಾಪಿ ಆಗಬಾರ್ದು, ಹಂಗಾದ್ರೆ ನಾನು ಹೇಳಬೇಕು, ನೋಡಿ ನೀನು ಹುಡುಗರ ಜೊತೆ ಎಲ್ಲ ಹೆಚ್ಚು ಹೋಗಬೇಡವ್ವ, ಅದು ಒಳ್ಳೇದಲ್ಲ, ಇವತ್ತು ಕಾಲ ಸರಿ ಇಲ್ಲ, ಕಾಲೇಜಿಗೆ ಹೋಗು, ಎಜುಕೇಷನ್ ಮುಗಿಸು, ಮನೆಗೆ ಬಾ, ಅಪ್ಪ ಅಮ್ಮನ ಖುಷಿ ಏನು ಅವ್ರ ಅವ್ರ ನಂಬಿಕೆ ಉಳಿಸ್ಕೋ, ಆಮೇಲೆ ಇನ್ನೂ ಚೆನ್ನಾಗಿ ಓದು, ಮನೇಲಿ ಓದಿಸ್ತಾರೆ, ಇದನ್ನು ಹೇಳಬೇಕು. ಅಯ್ಯೋ ಇವ್ರು ಯಾರು ನನಗೆ ಹೇಳೋಕ್ಕೆ ಅಂತ ಅಂದು ನಾನಿದನ್ನು ಹೇಳಿ ಆದಮೇಲೆ ಆಕೆ ಹಂಗೆ ಅಂದ್ಕೊಂಡ್ಲ, ಆಯಿತು ನಾನು ಹೇಳಿ ನನ್ನ ನನ್ನ ಕರ್ಮ ನಾನು ಕಳ್ಕೊಂಡೆ. ಹಿಂಗಿರಬೇಕೇ ಹೊರತು ಅಯ್ಯೋ ನಾನು ಹೇಳಿದೆ ಆಕೆ ಅದು ನಂಗೆ ತಗೊಂಡು ಬಿಟ್ಲು, ಇದೆಲ್ಲ ಒಳ್ಳೇದಲ್ಲ.